ಸರ್, ನೀವು ಅಮರ ಗುರುಗಳಿಗೆ ಸಂಬಂಧಪಟ್ಟಂತೆ ಅವರು ನೆಕ್ಸ್ಟ್ ಈಗ ಒಂದು ಗೇಟು ದೊಡ್ಡದು ದ್ವಾರ ಬಾಗಿಲು ರೆಡಿ ಮಾಡ್ತಾ ಇದ್ದಾರೆ, ನಡೀತಾ ಇದೆ ಆ ಕೆಲಸದ್ದು ಅಂತ ನೀವು ಅದು ನೋಡಿಸಿರೋ ಥರದ್ದು ಹೇಳಿದ್ರಿ.
ಹ್ಞೂ
ಅಮರ ಗುರುಗಳು ನಿಮಗೆ ಏನೆಲ್ಲ ಬೇರೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಮರ ಗುರುಗಳಿಗೆ ಸಂಬಂಧಪಟ್ಟಂತೆ, ಅವರು ಏನೆಲ್ಲ ವಿಚಾರ ನಮ್ಮ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಇಲ್ಲ ಜನಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಮಾಹಿತಿ ತಿಳಿಸಿದ್ದಾರೆ, ತಿಳಿಸಿ ಸರ್.
ಹ್ಞೂ ಅಂದರೆ ಅವರು
ಹ್ಞೂ
ಅಸ್ಟ್ರ ಟ್ರಾವೆಲ್ ಹೇಳಿದ್ನಲ್ಲ ಸರ್, ಆವಾಗಲೇ ಬ್ರಹ್ಮಾಂಡ ಹೋಲ್ ಮುಚ್ಚಿದ್ರು, ಅದೊಂದು ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದಿನ ಬಂದು ಇದೆಲ್ಲ ಮಾಡಬಾರ್ದು, ನಿನಗೆ ತೊಂದರೆ ಆಗುತ್ತೆ ಅಂತ ಹೇಳಿದರು, ಅದನ್ನು ಹೇಳಿದ್ದೀನಿ.
ಹ್ಞೂ ಹ್ಞೂ
ಇನ್ನೊಂದು ಸಾರಿ ಸೀದಾ ಏನು ಮಾಡಿದ್ರು, ದೇವಸ್ಥಾನ ರೆಡಿಯಾಗಿದೆ,
ಹ್ಞೂ
ವಜ್ರದ ಬಾಗಿಲುಗಳು ಅಂದರೆ ಅದನ್ನು ದೊಡ್ಡ ಬಾಗಿಲು, ಬರೀ ಚಿನ್ನದ ವಜ್ರಗಳನ್ನೇ ಮಾಡೋದು ಅದು ಬಾಗಿಲುಗಳು.
ಹ್ಞೂ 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 ಹ್ಞೂ
ಅದನ್ನು ಹಿಂಗೆ ತೆಗಿಲ್ಬೋದು, ಹಿಂಗೂ ಹಾಕ್ಬೋದು.
ಹ್ಞೂ ಹ್ಞೂ
ಅಂದರೆ ತುಂಬ ನಾವು ತೆಗಿಯೋಕ್ಕಾಗಲ್ಲ, ವಿಶ್ವಕರ್ಮ ಗುರುಗಳು ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಬೇಕಾದ್ರೆ ಅಮರ ಗುರುಗಳು ಸೊಯ್ಯಿನ ಅವರು ಈ ಥರ ಮಲಗಿದ್ರಲ್ಲ, ಅಷ್ಟ್ರ ಟ್ರಾವಲ್ಲಿ ನಾನು ಇಲ್ಲಿಂದ ಕರ್ಕೊಂಡೋದ್ರು, ಅವರು ಅಲ್ಲಿಂದ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಬಿಳಿಗಿರಿ ರಂಗಪ್ಪನ ದೇಹನ ನಾವು ಹಾವು ಏನಾದರೂ ನುಂಗಿದ್ರೆ ಹೊಟ್ಟೆ ಎಲ್ಲ ಸೊಯ್ಯಿನ ದಪ್ಪ ನುಗ್ಗದ ಥರ ಹೋಗುತ್ತಲ್ಲ ಸರ್, ಆ ಥರ ತಲೆಯಿಂದ ನುಗ್ಗಿದ್ರು ಅವರು, ಪ್ರವೇಶ ಮಾಡಿದ್ರು.
ಹ್ಞೂ ಹೊಟ್ಟೆ ಒಳಗಡೆ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಪ್ರವೇಶ ಮಾಡಿದಾಗ ಅವ್ರ ಶರೀರ ಎಲ್ಲ ಹಂಗಾಗೋಯ್ತು. ಯಾರು ರಂಗಪ್ಪ ಸ್ವಾಮಿ ಶರೀರ ಮಲಗಿದವ್ರಿಗೆ.
ಹ್ಞೂ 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 ಹ್ಞೂ
ಅವರು ಎದ್ದು ಕೂತ್ಕೊಂಡ್ರು.
ಹ್ಞೂ
ಎದ್ದು ಕೂತ್ಕೊಂಡು ಆದಿಶೇಷ ಇದ್ದಾರಲ್ಲ ಹಾಸಿಗೆ ಅವರು, ಅವ್ರನ್ನ ಹಿಡ್ಕೊಂಡು ಕೆಳಗಡೆ ಅವ್ರನ್ನ ಈ ಥರ ಆಶೀರ್ವಾದ ಮಾಡಿಬಿಟ್ಟು ಸೀದಾ ದೇವಸ್ಥಾನಕ್ಕೆ ಬಂದರು.
ಹ್ಞೂ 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 ಹ್ಞೂ
ಇಲ್ಲಿ ದೇವಸ್ಥಾನ ನಡೀತದಲ್ಲ, ಬಾಗಿಲೆಲ್ಲ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಹೋಗಿ ಪ್ರವೇಶ ಮಾಡಿ ದೇವಸ್ಥಾನದಲ್ಲಿ ಅವರು ಸ್ಥಳವಾಗಿ ಕೂತ್ಕೊಂಡ್ರು ಸರ್. ಸೀದಾ ಅಲ್ಲಿಂದ ಇಳಿದು ಬಂದರು.
ಹ್ಞೂ ಹ್ಞೂ
ಅಮರ ಗುರುಗಳೇ ಕಳಿಸಿದ್ದು ಇದು ಆಗಿ ತೋರಿಸಿದ್ದಾರೆ ಸರ್ ಈ ಥರ.
ಹ್ಞೂ
ಅಂದರೆ ಆಮೇಲೆ ಇಲ್ಲಿಂದ ಮನೋವತಿಗೆ ಒಂದು ಸಾರಿ ಇದು ತೊಂದರೆ ಆಗುತ್ತೆ ಅಂತ ಹೇಳ್ಬೇಕಾದ್ರೆ ಒಬ್ಬರು ಕನ್ಯೆ ಲೇಡೀಸು ಅಂದರೆ ಮುತ್ತೈದೆ ಅವರು ಬಂದು ಮನವತಿಗೆ ಇಳಿದಿದ್ದೀನಿ, ಅವ್ರೂ ಎಚ್ಚರಿಕೆ ಕೊಟ್ಟರು, ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಪ್ಪ, ಇದು ಕಾಲ ಮಿತಿ ಮೀರಿದೆ, ನೀನು ಮಾಡೋ ಅಂತ ಇದೆಲ್ಲ ಯಾರಿಗೂ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾತ್ರ ಹೇಳೋಕ್ಕೆ ಹೋಗ್ಬೇಡ, ನಿನಗೇನು ಆಗುತ್ತೆ ಅದನ್ನು ಧ್ಯಾನ ಮುಂದುವರಿಸ್ಕೊಂಡು ಹೋಗು, ಇದರಿಂದ ಅನಾಹುತ ಆಗುತ್ತೆ ಅಂತ ಅವರು ಹೇಳಿದ್ರು, ಅಮರ ಗುರುಗಳು ಹೇಳಿದ್ರು.
ಹ್ಞೂ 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 ಹ್ಞೂ
ಆ ಆತ್ಮಗಳು ಒಂದು 4 ಆತ್ಮ ಇದೆ ಒಂದು ಒಂದು ಕಡೆ ಆತ್ಮಗಳು ನಮ್ಮ ಮನೆ ಪ್ರವೇಶ ಮಾಡ್ತವೆ. ನೀನು ಈ ಥರ ಮಾಡೋಕ್ಕೆ ಹೋದರೆ ಅದು ನೆಗೆಟಿವ್ ನಿನ್ನ ಪಾಸ್ ಆದರೆ ನೀ ತಡ್ಕೊಳ್ಳೋ ಅಷ್ಟು ಶಕ್ತಿ ನಿನ್ನಲ್ಲಿಲ್ಲ, ಇದು ತೊಂದರೆ ಆಗುತ್ತೆ ಅಂತ ತಿಳಿಸಿದ್ರು ಸರ್. ಅದಾದಮೇಲೆ ದೇವಸ್ಥಾನದ ಬಗ್ಗೆ ಈ ಥರ ಒಂದು ದಿನ ಬಂದು ಅವರು ಸ್ವಾಮಿ ಪ್ರವೇಶ ಮಾಡಿ ಸ್ವಾಮಿನ ಕಳಿಸಿ ನಮ್ಮ ಮನೆ ಪ್ರವೇಶ ಮಾಡಿದ್ರು. ಮನೆ ಅಂದರೆ ದೇವಸ್ಥಾನ.
ಓಕೆ. ಸೊ ಈಗ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ನಿಮಗೆ ಒಂದು ಕನೆಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರಿ ಸರ್. ಈಗ ಆಲ್ರೆಡಿ ನಮಗೆ ನಮ್ಮಲ್ಲಿ ಪ್ರೆಸೆಂಟು ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರೋ ಒಂದು kalagnanaನೇ ಎಲ್ಲರಿಗೂ ರೀಚ್ ಆಗಿದೆ. ಅವ್ರು ಹೇಳಿರೋದು sathya yuga, ಕಲ್ಕಿ ಅವತಾರ, ಈ ಒಂದು ವಿಚಾರಗಳು ತುಂಬ ದೊಡ್ಡದಾಗಿ ನಡೀತ ಆಚೆ ಕಡೆ ಹೊರಗಡೆ ಇದೆ. kalagnana ಅಂದರೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿದೆ. ಅವ್ರು ನೆಕ್ಸ್ಟು ನಾನೇ ವೀರಭೋಗ ವಸಂತರಾಯರಾಗಿ ಬರ್ತೀನಿ ಅಂತೇಳಿ, ನಾನೇ ಬಂದು 108 ವರ್ಷ ರಾಜ್ಯಭಾರ ಆಳ್ತೀನಿ ಅಂತ ಎಲ್ಲ ಇದೊಂದು ಅವರು ತಿಳಿಸಿರೋದು.
ಬರ್ತಾರೆ ಸರ್ ಇಬ್ಬರು ಇರ್ತಾರೆ ಸರ್, ಕಲ್ಕಿ ಭಗವಾನ್ ಇರ್ತಾರೆ, ಅವರು ಇರ್ತಾರೆ.
ಯಾವ ಥರ ಸರ್ ಇದು?
ಇವರು ಋಷಿಗಳಾಗಿ ಮಾರ್ಗದರ್ಶನ ವೀರ ಬ್ರಹ್ಮೇಂದ್ರ ಗುರುಗಳು, ಕಲ್ಕಿ ಭಗವಾನಾಗಿ ಇವ್ರು ಇರ್ತಾರೆ, ಶಿವನೂ ಇರ್ತಾರೆ, ಶಿವನೂ ಬರ್ತಾರೆ.
ವೀರ ಬ್ರಹ್ಮೇಂದ್ರ ಎಲ್ಲಿ ರಾಜ್ಯಭಾರ ಮಾಡ್ತಾರೆ ಸರ್ ಇವರು?
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸರ್, ಇದೇ ಕೇಂದ್ರ ಬಿಂದು. ಅಂದರೆ ನನಗೆ ಅದು ಬೆಟ್ಟ ಥರ ಇದು ಈಗ ನೀರ ಶೇಪ್ ಇರಲ್ಲ, ಚೇಂಜ್ ಆಗುತ್ತೆ ಇಲ್ಲಿ. ಒಂದು ಗುಡ್ಡದ ಥರ, ಅದು ದ್ವೀಪ ಅಂತೀವಲ್ಲ ಸರ್, ಆ ಥರ ಆಗುತ್ತೆ. ಅದು ನೀರೆಲ್ಲ ಹೋದಾಗ ಅದ್ರ ಸೂರ್ಯ ಹುಟ್ಟಿದ ಮೇಲೆ ಅದ್ರ ಮೇಲೆ ದೇವಸ್ಥಾನ ಎಲ್ಲ ಆಗಿ ಅದ್ರ ಅಲ್ಲಿ ಇದು ಮಾಡ್ತಾರೆ. ಒಂದು 5 ದೇವಸ್ಥಾನ ಇರ್ತವೆ, 5ರಲ್ಲಿ ಒಂದಕ್ಕೊಂದು ಕಾಂಟ್ಯಾಕ್ಟ್ ಇರ್ತದೆ. ಆ ದೇವಸ್ಥಾನಗಳಲ್ಲಿ ಹೋದರೆ ಎಲ್ಲರಿಗೂ ಒಳ್ಳೆ ಪಾಸಿಟಿವ್ ಅನ್ನೋದೇ ತುಂಬಿರುತ್ತೆ ಸರ್. ಸ್ವರ್ಗ ಇದ್ದಂಗೆ, ಸ್ವರ್ಗ ಏನು ಅಲ್ಲಿ ಅಂತೀವಿ ಸ್ವರ್ಗಕ್ಕೆ ಹೋಗ್ಬೇಕು ಅಂತ, ಆ ಸ್ವರ್ಗ ಇಲ್ಲೇ ಕ್ರಿಯೇಟ್ ಆಗುತ್ತೆ.
ಸರ್, ಈಗ ನನಗೆ ಇನ್ನೊಂದು ಕನ್ಫ್ಯೂಸ್ ಏನಂದರೆ, ಈಗ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಬಂದು ಇದೊಂದು ರಾಜ್ಯಭಾರ ಆಳಬೇಕಾದಾಗ ಟೋಟಲ್ ಇಡೀ ವಿಶ್ವನೇ ನನ್ನ ಅಂಡರಲ್ಲಿ, ಅವರು ಅಂಡರಲ್ಲಿ, ಅಂದರೆ ಇಡೀ ವಿಶ್ವಕ್ಕೆ ಅವರು ರಾಜ್ಯಭಾರ ಆಳೋದು ಅನ್ನೋ ಥರ ಇರೋದು, ಅದು ಸತ್ಯನಾ?
ಹೌದು, ವಿಶ್ವನೇ.
ಇಡೀ ವಿಶ್ವ ಹಾಗಾದರೆ ಈಗ ಬೇರೆ ಧರ್ಮಗಳು ಅವೆಲ್ಲ ಏನಾಗ್ತಾವೆ ಸರ್?
ಯಾವ ಇರಲ್ಲ ಸರ್, ಒಂದೇ.
ಹಾಂ ಹಾಂ
ದೇವ್ರ ಧರ್ಮ ಒಂದೇ. ನಾವು ಸನಾತನ ಧರ್ಮ ಅಂತ ಕರಿತೀವಿ, ಆ ಮಾರ್ಗದರ್ಶನ ಇದೆಯಲ್ಲ ಅದೊಂದೇ ಇರೋದು ಭೂಮಿ ಮೇಲೆ.
ಸೊ ಅವರೆಲ್ಲ ಇದಕ್ಕೆ ಕನ್ವರ್ಟ್ ಆಗಿಬಿಡ್ತಾರಾ?
ಹಾಂ, ಅವರೆಲ್ಲ ಆಗುತ್ತಾರೆ. ಯಾಕಂದರೆ ಆತ್ಮಜ್ಞಾನ ಆಗೋಯ್ತದೆ, ಎಲ್ಲರಿಗೂ ದಿವ್ಯ ಜ್ಞಾನ ಸಿಗುತ್ತಲ್ಲ. ಆಮೇಲೆ ಇನ್ನೊಂದು ಸರ್ ಹೇಳೋದು ಮರ್ತೆ, ರಂಗಪ್ಪ ಸ್ವಾಮಿದು ಕಳಸ ಇಟ್ಟಿದಾರಲ್ಲ, ಅಮೃತ ಕಳಸ, ಅದನ್ನು ನಾನು ಹೋಗಿ ನೋಡ್ಕೊ ಬಂದಿದ್ದೀನಿ.
ಇವಾಗ ಇಟ್ಟಿರೋದನ್ನ.
ಓಕೆ.
ರಂಗಪ್ಪ ಮಲ್ಗವರಲ್ಲ, ಅಲ್ಲಿ ಒಂದಿನ ನಾನು ಧ್ಯಾನ ಮಾಡಿದೆ ಆ ಆಂಜನೇಯ ಸ್ವಾಮಿನ ಮತ್ತು ರಂಗಪ್ಪ ಇಬ್ಬರನ್ನು.
ಹ್ಞೂ ಹ್ಞೂ ಹ್ಞೂ
ನನಗೆ ಅಲ್ಲೊಂದು ನೋವಾಯಿತು ದೇವಸ್ಥಾನಕ್ಕೆ ಹೋದಾಗ.
ಹ್ಞೂ
ದೇವಸ್ಥಾನ ಆಂಜನೇಯ ಸ್ವಾಮಿದು ಚಿಕ್ಕದಿದೆಯಲ್ಲ ಅಲ್ಲಿ, ರಾಮ ಸಮುದ್ರ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಇಷ್ಟು ನಮ್ಮ ಮೂರು ಲೋಕದ ಅಧಿಪತಿ ಮೂರು ಯುಗದಿಂದ ಇದ್ದಾರೆ.
ಹ್ಞೂ
ಇಲ್ಲಿ ಇಷ್ಟಾಗಲ ದೇವಸ್ಥಾನ ಇದನ್ನು ಡೈರೆಕ್ಟಾಗಿ ಪೂಜೆ ಮಾಡಿಕೊಂಡು ಜನಸಂಖ್ಯೆನೇ ಇಲ್ಲ.
ಹ್ಞೂ
ಇದನ್ನು ದೊಡ್ಡದಾಗಿ ಅಲ್ಲಿ ನನಗೆ ಮನಸ್ಸು ಒಳೆದದ್ದು ಸರ್.
ಹ್ಞೂ
ದೊಡ್ಡದಾಗಿ ಈ ದೇವಸ್ಥಾನ ಮಾಡಿ ಇಲ್ಲಿ ಸ್ವಾಮಿನ ಸ್ಥಾಪನೆ ಮಾಡಿದರೆ ಯಾವುದಕ್ಕೋ ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗ್ತಾಯಿತ್ತಲ್ಲ ಅಂದ್ಬಿಟ್ಟು ಅದನ್ನು ಧ್ಯಾನ ಮಾಡಿದೆ ಅಂದ್ಕೊಂಡೆ.
ಹ್ಞೂ
ಅದಕ್ಕೆ ಅವತ್ತು ದೇವಸ್ಥಾನ ಹೋಗಿದ್ದು ನಾನು ಮನೆಗೆ ಬಂದ್ಬಿಟ್ಟೆ.
ಹ್ಞೂ
ಬಂದು ನಾರ್ಮಲಾಗಿ ಮಾಮೂಲಿ ಧ್ಯಾನ ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ
ಒಂದಿನ ಅವರೇ ಸೀದಾ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಹೋಗಿ ಆ ಭೂಮಿನ ಆ ಸ್ವಾಮಿ ಮಲ್ಗವ್ರಲ್ಲ ಹಂಗೆ ಸೀದಾ ಕಟ್ ಮಾಡಿ ತೆಗಿತಾರಲ್ಲ ಸರ್, ಆ ಥರ ಕಟ್ ಮಾಡಿ ತೆಗ್ದಂಗಾಯಿತು.
ಹ್ಞೂ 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 ಓಕೆ.
ಒಳಗಡೆ ಅಮೃತ ಕಳಸ ಅದು ಅದಕ್ಕೆ ಏನೋ ಒಸ್ಸಿದ್ದಾರೆ ಸರ್, ಮಣ್ಣು ಕವರ್ ಆಗ್ಬಿಟ್ಟಿದೆ, ಮೇಲ್ಗಡೆ ಮಣ್ಣು ಮುಚ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಸ್ಸಿರೋದು ಮಣ್ಣೆಲ್ಲ ಕಾಣುತ್ತೆ, ಗುಂಡೆ ಈ ಥರ ಇದೆ.
ಹ್ಞೂ ಹ್ಞೂ
ಇದ್ರ ಮೇಲೆ ಈ ಲೋಕ್ಷರ ಅಂತೀವಲ್ಲ ಸರ್, ಈ ಭೂತದೆಲೆ ಬುಗ್ತಳೆ ಎಲೆ ಅಂತೀವಲ್ಲ, ಬುಗ್ತಳೆ ಎಲೆ ಥರ ಅದು ದೇವ್ರಿಗೆ ಸಂಬಂಧಪಟ್ಟದೊಂದು ಸಸ್ಯ ಇದೆ ಆ ಲೋಕ್ಷರ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ಅದು ಆ ಕಳಸದಿಂದ ಫುಲ್ಲು ಸ್ವಾಮಿ ಮಲ್ಲಿಗವರೆಲ್ಲ ಅಲ್ಲಿವರೆಗೂ ಹರಡ್ಕೊಂಬಿಟ್ಟಿದೆ ಬೆಳೆದು.
ಹ್ಞೂ ಹ್ಞೂ
ಆ ಸ್ವಾಮಿ ಮಲಗಿರೋ ಕೆಳಗಡೆ ಇದೆಯಲ್ಲ ಅಲ್ಲೆಲ್ಲ ಬೆಳೆದ್ಬಿಟ್ಟು ಹರಡ್ಕೊಂಡಿದೆ ಸರ್.
ಹ್ಞೂ
ಅದನ್ನು ತೋರಿಸಿದ್ರು. ಆಮೇಲೆ ನಾನು ಕೈ ಮುಗಿದೆ, ಸ್ವಾಮಿ ನನಗೆ ದರ್ಶನ ಆಯಿತು, ನನ್ನ ಮಾಡಿ ಅಂತಲೇ ಅದು ಮುಚ್ಚೋದು ತೋರಿಸಿದ್ರು ಸರ್. ಆ ಓಪನ್ ಆಗಿತ್ತಲ್ಲ ಅದನ್ನು ಹಂಗೆ ಭೂಮಿ ಹೆಂಗಿತ್ತು ಹಂಗೆ ಆಗ್ಬಿಟ್ಟು ಆ ಸ್ವಾಮಿ ಮಲಗಿರೋದೆಲ್ಲ ತೋರಿಸಿ ಆಮೇಲೆ ಬಂದ್ಬಿಟ್ಟೆ.
ಹ್ಞೂ
ಅದು ಈ ದೇವಸ್ಥಾನ ನಡೀತಾ ಇದೆ. ಮೊದಲು ಸ್ವಾಮಿನೇ ನೋಡಿಲ್ಲ ನಾನು, ರಂಗಸ್ವಾಮಿನೇ ನೋಡಿಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಆದರೆ ನಮ್ಮ ತಾತನ ಮನೆ ದೇವರು,
ಓಕೆ.
ನಮ್ಮದು ತಿರುಪತಿ ವೆಂಕಟೇಶ್ವರ, ನಮ್ಮ ತಾತನ ಮನೆ ದೇವರು ರಂಗಪ್ಪ, ಇಬ್ಬರು ಒಬ್ಬರೇ.
ಹ್ಞೂ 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 ಹ್ಞೂ
ಅಂದರೆ ಇಲ್ಲಿ ದರ್ಶನಕ್ಕೆ ತಿರುಪತಿಯಾಗಿ ಬಂದವರೇ, ವೈಕುಂಠದಲ್ಲಿ ರಂಗಪ್ಪ ರೂಪದಲ್ಲಿದ್ದಾರೆ.
ಹ್ಞೂ ಓಕೆ, ವೆಂಕಟೇಶ್ವರ ಸ್ವಾಮಿನೇ ಅಲ್ಲಿ ರಂಗಪ್ಪ.
ಹೌದು, ಅವರೇ ವಿಷ್ಣು ಪರಮಾತ್ಮನೇ.
ಓಕೆ. ಇದು ಹಾಂ
ವೀರಬ್ರಹ್ಮೇಂದ್ರ ಸ್ವಾಮಿಯವರು. ಆಮೇಲೆ ನನ್ನನ್ನು ಟೆಸ್ಟ್ ಮಾಡಿದ್ರು ಸರ್ ಮೊದಲ ದಿನ ಅವ್ರು ಪ್ರವೇಶ ಮಾಡಬೇಕಾದ್ರೆ. ಧ್ಯಾನ ಮಾಡ್ತಾಯಿದ್ದೆ. ಆವಾಗ ಸ್ವಲ್ಪ ನನಗೆ ಧ್ಯಾನ ಫಸ್ಟ್ ಟೈಮೆಲ್ಲ ಆಂಜನೇಯ ಸ್ವಾಮಿ ನನಗೆ ದೀಕ್ಷೆ ಕೊಟ್ಟು ಹೋಗಿದ್ರು, ಧ್ಯಾನ ಯಾವ ಥರ ಮಾಡಬೇಕು ಅಂತ ಅವರೇ ಇದು ಮಾಡಿದ್ರು. ಅವ್ರು ಕನೆಕ್ಟ್ ಆಗಬೇಕಾದ್ರೆ ಬಂದು ಒಂದಿನ ಅವ್ರ ರುದ್ರಾಕ್ಷಿನೂ ತಗೊಬಂದಿದ್ದೀನಿ ದೇವಸ್ಥಾನ ಹೋಗಿ, ಅದು ಹಾಕೊಂಡಿದ್ದೀನಿ. ಅದು ನನ್ನ ಮೈಗೆ ಬೀಳಬೇಕಾದ್ರೆ ಕಾರಣ ಒಂದಿದೆ ಸರ್. ಅದ್ರ ಹಿಂದೆ ಅವ್ರನ್ನ ನೆನೆಸ್ಕೊಂಡು ಒಂದಿನ 2-3 ಅವ್ರನ್ನ ಅವಾಗವಾಗ ಧ್ಯಾನ ಮಾಡ್ತಾಯಿದ್ದೆ. ಒಂದಿನ ನೆನೆಸ್ಕೊ ಕೂತ್ಕೊಂಡೆ, ಅವರೇ ಬಂದರು. ಬಂದು ನಾನು ಧ್ಯಾನಕ್ಕೆ ಕೂತಿದ್ದೀನಿ, ನಾನು ಹಿಂದೆ ಬಂದಿರೋದು ನನಗೆ ಚೆನ್ನಾಗೇ ಗೊತ್ತು. ನಾನು ಹಿಂದೆ ಬಂದಿದ್ದಾರೆ, ಹಿಂಗೆ ಒಂದು ರೌಂಡ್ ಬಂದರು, ಬಂದು ನನ್ನ ಟೆಸ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಕೋಪ ಇದೆಲ್ಲ ಇತ್ತು ಸ್ಟಾರ್ಟಿಂಗ್ ಅಲ್ವ ಸರ್ ನನಗೆ. ಆವಾಗ ಧ್ಯಾನದಲ್ಲಿ ಫುಲ್ಲು ನಿರತ್ರ ಆಗಿತ್ತಿಲ್ಲ ನನಗೆ. ಇನ್ಯಾರಕ್ಕೆ ಹೊಡೆದ್ರು ಸರ್, ಇಲ್ಲಿ ತಲೆ ಮೇಲೆ ಹೊಡೆದ್ರು, ಯಾವುದೋ ಅವ್ರದ್ದು ಆಯುಧ ಹೊಡೆದಿಟ್ಕಲೆ ನನ್ನ ಇದಿದೆ ತಲಾ ಭಾಗ ಭಾಗ ಆಗೋಯ್ತು. ಭಾಗ ಆಗೋಯ್ತಲೆ ಅವ್ರಿಗೆ ಶಿವನ ಲಿಂಗ ಕಂಡುಬಿಡ್ತು.
ಓಕೆ.
ಮಂಜುನಾಥ ಸ್ವಾಮಿ ನನ್ನಲ್ಲಿ ಅವಾಗ ಸ್ಥಾಪನೆ ಆಗಿದ್ದರು. ಅವ್ರು ಯಾವಾಗಲೂ ಅವ್ರ ಧ್ಯಾನದಲ್ಲೇ ಇರ್ತಿದ್ನಲ್ಲ, ಮಂಜುನಾಥ ಸ್ವಾಮಿ ಕಂಡುಬಿಟ್ರು. ಒಳಗೆ ಅವರೇ ನೋಡಿಬಿಟ್ಟು ಇದಾಗ್ಬಿಟ್ರು. ಅವರು ಏನು ಕೋಪದಲ್ಲಿ ಬಂದರು, ಒಡೆದೇಟ್ಗಲೆ ಒಳಗಡೆ ಲಿಂಗ ಕಂಡೇಟ್ಗಲೆ ಅವ್ರಿಗೆ ತಾಳ್ಮೆಯಿಂದ ಇದಾಗ್ಬಿಟ್ರು. ಆವಾಗ ಆವತ್ತೇ ಕನೆಕ್ಟ್ ಆದ್ದು ನನಗೆ. ಆಮೇಲೆ ನಾನು ಯಾವ ಥರ ಎಲ್ಲರೂ ಯಾಕೆ ಹೆಂಗೆ ಕನೆಕ್ಟ್ ಆದರು ಅಂದರೆ ಎಲ್ಲರನ್ನೂ ಸ್ಮರಣೆ ಮಾಡ್ತೀನಿ ಸರ್. ಸ್ಮರಣೆ ಅಂದರೆ ಮಂಜುನಾಥ ಸ್ವಾಮಿನ, ಮನೆದೇವ ಮಂಜುನಾಥ, ವಿದ್ಯೆದಾಯಕ, ಆಮೇಲೆ ಬುದ್ಧಿದಾಯಕ, ದಿವ್ಯ ಸ್ವರೂಪ ಅಂದ್ಬಿಟ್ಟು ಸುಮಾರು ಮಂತ್ರಗಳು ಹೇಳ್ತೀನಿ ಮಂಜುನಾಥನ. ಪ್ರಾಣನಾಥ, ಜ್ಞಾನನಾಥ, ದಿವ್ಯದಾತ, ಅನ್ನದಾತ, ಮಂಜುನಾಥ ನಮೋ ನಮಃ ಅಂತ. ಆಮೇಲೆ ಶಿವನ್ ನೆನೆಸ್ಕೋತೀನಿ, ಕಾಶಿ ವಿಶ್ವನಾಥ ಶಿವಪ್ಪ ತಂದೆ ನಮೋ ನಮಃ ಅಂತ. ಪಾರ್ವತಿ ತಾಯಿ ನೆನೆಸ್ಕೋತೀನಿ, ಪಾರ್ವತಿ ತಾಯಿ ನಮೋ ನಮಃ ಅಂತ. ಅವರಿಂದ ಅವ್ರ ಪಾದದಲ್ಲಿ veera bramhendra swamy ಯಾವಾಗಲೂ ವಾಸ ಮಾಡ್ತಿರ್ತಾರೆ. ಆವಾಗ veera bramhendra swamy ನೆನೆಸ್ಕೋತೀನಿ. ಅವರು ನೆನೆಸ್ಕೊಂಡ್ಮೇಲೆ ಒಂದು ದಿನ ಹಿಂಗೆ ಟ್ರಾವೆಲಲ್ಲಿ ಶಿವ ಅವರು ಸಿಂಹಾಸನದಲ್ಲಿ ಹಿಂಗೆ ಬಂದರು, ಟ್ರಾವೆಲ್ಲಿ ಕೂತ್ಕೊಂಡ್ರು. ಈ ಥರ ಕೂತ್ಕೊಂಡು ಬ್ರಹ್ಮೇಂದ್ರ ಸ್ವಾಮಿನ ಕರ್ಕೊಬಂದು ಕೂರಿಸಿದ್ರು. ಕೂರಿಸ್ಬಿಟ್ಟು ಒಂದು ಹೋಮ ಕುಂಡ ಸರ್, ಹೋಮ ಮಾಡ್ತೀವಲ್ಲ ಅದೇ ಥರ ಕುಂಡ, ಅದನ್ನು ತಗೊಬಂದು ಹಾಕ್ಬಿಟ್ಟು ನನ್ನನ್ನು ಆ ಕಡೆ ನೀವು ಇದ್ದಿರಲ್ಲ ಅದೇ ಥರ ಕೂರಿಸ್ಕೊಂಡ್ರು ಕೆಳಗಡೆ. ಕೂರಿಸ್ಬಿಟ್ಟು ಹೋಮ ಮಾಡಿಬಿಟ್ಟು ಶಿವ ಕೂತಿದ್ರಲ್ಲ ಅವರೆದುರಿಗೆ ಈ ಕಡೆ ಅವ್ರು ಕೂತಾರೆ, ನಾನು ಆ ಕಡೆ ಕೂತೀನಿ, ಶಿವ ಇಲ್ಲಿ ಕೂತವ್ರೆ, ನಾನು ಕೆಳಗಡೆ ಕೂತಿದ್ದೀನಿ, ಅವರು ಚೇರ್ ಮೇಲೆ ಹಂಗೆ ಕೂತವ್ರೆ. ಅವು ಹೋಮಕುಂಡ ಅಲ್ಲಿ ಹೋಮ ಮಾಡಿಬಿಟ್ಟು ನನಗೊಂದು ಇದು ಜನವರ ಅಂತೀವಲ್ಲ ಸರ್ ಇವಾಗ, ಅದನ್ನು ಹಾಕಿದ್ರು. ಅದು ಹಾಕಿದ ಒಂದು 3-4 ದಿನಕ್ಕೆ ನನಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಜ್ಞಾನ ಬಿದ್ದುಬಿಡ್ತು. ಅಲ್ಲಿಗೆ ಹೋದೆ. ಇರಲಿ ನೀವು ಎಪಿಸೋಡ್ ಮಾಡಿದ್ದೀರಾ ಯಾರು ನಮ್ಮ ಆಚಾರ್ಯ
ಯಾವ ದೇವಸ್ಥಾನ? ಬ್ರಹ್ಮಯ್ಯ ಸ್ವಾಮಿಗಳು.
ಬ್ರಹ್ಮಯ್ಯ ಸ್ವಾಮಿ ದೇವಸ್ಥಾನ, veera bramhendra swamy ದೇವಸ್ಥಾನ ಆಯ್ತಲ್ಲ. ಅವತ್ತು ಹೋದ್ಮೇಲೆ ಸರ್ ಹೂವು ಹಣ್ಣು ಎಲ್ಲ ತಗೊಂಡೋಗಿ, ಇದು ಕಾಯಿ ಎಲ್ಲ ತಗೊಂಡೋದೆ ನಾನು. ಅವರು ನೆಂದ್ಬಿಟ್ಟು ಹಿಂಗೆ ಸರ್ನ್ ಮಾಡಿಬಿಟ್ಟು ಹೋದಾಗಲೇ ಅಲ್ಲಿ ವಾಲ್ಗೆ ಮಾಡ್ಕೊ ಬರ್ತಾಯಿದ್ರು ಬಾವಿಲಿ ಪೂಜೆ ಮಾಡೋಕ್ಕೆ. ಅಲ್ಲಿ ಅವ್ರಿಗೆ ಕಾಯಿ ಒಳಗಡೆ ರಾಶಿ ಹಾಕಿದ್ದಾರೆ, ಪೂಜೆಗೆ ಕಾಯಿ ಇಲ್ಲ. ನಾನು ಇಲ್ಲಿಂದ ಒಳಗಡೆ ಪ್ರವೇಶ ಮಾಡಿದ ಇಟ್ಕಲೆ ಕವರ್ಲಿ ನೋಡಿದ್ರು, ಕಾಯಿ ಇದೆಯಾ ಅಂದರು. ಅಲ್ಲಿ ಪೂಜೆ ಮಾಡಕ್ಕೆ ಫಸ್ಟ್ನೇ ಕಾಯಿ ಅವತ್ತು ಬಾವಿ ಹತ್ರ ಇದೆಯಲ್ಲ, ಕಾಯಿ ಇಸ್ಕೊಂಡು ಪೂಜೆ ಮಾಡಿದ್ರು. ಆಮೇಲೆ ಒಳಗಡೆ ಹೋದೆ, ಒಂದು 3-4 ಪ್ರದಕ್ಷಿಣೆ ಬಂದು ರೌಂಡು ಮೇಲೆ ವಾಲ್ಗೆ ಮುಖಾಂತರನೇ ಕಳಸಕ್ಕೆ ಪೂಜೆ ಮಾಡ್ತಾರೆ. ಅಲ್ಲೋದೆ ಸರ್, ಅಲ್ಲಿ ರಾಶಿ ಹೂ ತಗೊಬಂದು ಮಡಗಿದ್ದಾರೆ. ಆದರೆ ನಾನು ಒಂದು ಹಾರ ತಗೊಂಡೋಗಿದ್ದೆ ಸ್ವಾಮಿಗೆ ಹಾಕ್ಲೇಬೇಕು ಅಂತ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಹಾರ ಎಲ್ಲಿ ಅಂದ್ಬಿಟ್ಟು ಮರ್ತು ಬಿಟ್ಟಿದ್ದಾರೆ. ಹಾರನ ತಗೊಬಂದು ತರಕ್ಕೆ ಕಳ್ಸೋಕೆ ಮಾಡಿದ್ರು. ಸರ್ ನಿಮ್ಮಲ್ಲೇ ಇದೆಯಲ್ಲ ಕೊಡಿ ಅಂದ್ಬಿಟ್ಟು ಹಾರನ್ನು ತೆಗೆದು ಕಳ್ಸೋಕೆ ಹಾಕಿದ್ರು. ಆವಾಗ ನನಗೆ ಈ ಮನಸ್ಸು ಹಂಗೆ ಬೆವ್ರುಬಿಟ್ಟೆ ಸರ್, ಅಳುನೇ ಬಂದ್ಬಿಡ್ತು ನನಗೆ. ನಾನು ಮನಸ್ಸಲ್ಲಿ ಏನು ಅನ್ಕೊ ಬಂದಿದೆ ಅದು ಫಸ್ಟ್ನೇ ಪೂಜಾ ಫಸ್ಟ್ನೇ ಹೂವು ಎಲ್ಲ ಅವ್ರಿಗೆ ಅವತ್ತು ನಾನು ಪೂಜೆ ಮಾಡಬೇಕು ನನ್ನ ಕೈಯಾರ ಅನ್ಕೊಬಂದೆ. ಅಲ್ಲಿ ಇದ್ದ ಪೂಜಾರ ಮುಖಾಂತರ ಅವರವರೇ ಕೇಳಿ ಹಾಕಿಸ್ಕೊಂಡ್ರು. ಊದ್ಗಡಿನೂ ನಾನು ಕೊಟ್ಟು ಊದ್ಗಡಿನೇ ಹಚ್ಚಿದ್ರು. ಆದ್ದರಿಂದ ಅದಕ್ಕೆ ಆವತ್ತು ರುದ್ರಾಕ್ಷಿ ಹಾಕ್ತಾಯಿದ್ರು ಎಲ್ಲರಿಗೂ. ಆ ರುದ್ರಾಕ್ಷಿನೂ ಕೂಡ ನನ್ನ ಮೈ ಮೇಲೆ ಎಲ್ಲರಿಗೂ ತೊಡಿಸ್ತಾಯಿದ್ರು ಅಲ್ಲಿ ಬಂದಿರೋರಿಗೆಲ್ಲ, ನನಗೂ ಹಾಕಿದ್ರು. ಆ ಜನವರ ಕಣ್ಣಲ್ಲಿ ನೋಡಿ ಅದೊಂದು ವಾರದಲ್ಲಿ ರುದ್ರಾಕ್ಷಿ ಹಾಕಿದ್ರು ಅಲ್ಲಿ. ಅಲ್ಲಿಗೆ ನನಗೆ ಅವಾಗ ಗುರುಗಳು ಅಂದರೆ ಸತ್ಯ ನಾನು ಏನು ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ ಹೋಯ್ತಾನೆ ನನ್ನ ಪೂಜೆನ ನಾನು ಏನು ಮನಸ್ಸಲ್ಲಿ ಅಂದ್ಕೊಂಡು ಪ್ರಾರ್ಥನೆನ ಅವರೇ ಈಸ್ಕೊಂಡು ಹಾಕೊಂಡ ರೀತಿ ಆಯಿತು ಸರ್ ಅವತ್ತು.
ಆಮೇಲೆ ನೆಕ್ಸ್ಟ್ ನೀವು ಬಸವಣ್ಣವ್ರ ಬಗ್ಗೆ ಹೇಳಿದ್ರಿ. ಬಸವಣ್ಣವರು ಕೂಡ ನಮಗೆ ಕನೆಕ್ಟ್ ಆಗಿದ್ದಾರಂತ.
ಅಂದರೆ ಅವರು ದರ್ಶನ ಕೊಡ್ತಾರೆ ಸರ್, ಏನು ವಿಷಯ ಹೇಳಿಲ್ಲ. ಬಸವಣ್ಣವರು ದರ್ಶನ ಕೊಟ್ಟಿದ್ದಾರೆ, ನಮ್ಮ ಇವರು ಗುರು ರಾಘವೇಂದ್ರ ಸ್ವಾಮಿ ಅವರು ದರ್ಶನ ಕೊಡ್ತಾರೆ. ಆಮೇಲೆ
ಹೇಳಿದ್ದಾರೆ ಸರ್ ಅವರು ಏನಾದರೂ ತಿಳಿಸಿದಾರಾ?
ಏನು ತಿಳಿಸಿಲ್ಲ. ಅಂದರೆ ನನಗೆ ಕಲ್ಕಿ ಭಗವಾನ್ ಅವರೇ ಡೈರೆಕ್ಟು ಬಂದು ಬರೋದ್ರಿಂದ ಅವರೇ ಡೈರೆಕ್ಟು ಶಿವ ಮತ್ತು ಕಲ್ಕಿ ಭಗವಾನ್ ಇಬ್ಬರು ಕನೆಕ್ಟ್ ಆಗ್ಬಿಟ್ಟಾರಲ್ಲ ಸರ್, ಇವರೇ ಡೈರೆಕ್ಟ್ ತಿಳಿಸ್ಬಿಡ್ತಾರೆ. ಆ ಗುರುಗಳು ಅಂದರೆ ಅಮರ ಗುರುಗಳು ನನ್ನ ಅಲ್ಲಿ ಇಲ್ಲಿ ಅಷ್ಟು ಟ್ರಾವೆಲ್ ಜೊತೆ ಕರ್ಕೊಂಡು ಹೋಗ್ತಾರೆ. ವೀರಬ್ರಹ್ಮೇಂದ್ರ ಗುರುಗಳು ಕರ್ಕೊಂಡು ಹೋಗೋರು. ಒಂದಿನ ಯಾರನ್ನೋ ಕಾಪಾಡೋಕ್ಕೆ ಕರ್ಕೊಂಡು ಹೋದ್ರು ಅಂತ ನೋಡಿ, ಬೈಕ್ ಕೊಟ್ಟು. ಅದು ಒಂದು. ಆಮೇಲೆ ಆಂಜನೇಯ ಸ್ವಾಮಿ ಅಂತೂ ನಮ್ಗೆ ನಮ್ಮ ಫ್ಯಾಮಿಲಿ ಕಾಯಕ್ಕೆ ಇದ್ದಾರೆ ಸರ್. ಅಂದರೆ ಆ ಫ್ಯಾಮಿಲಿ ಅಂದರೆ ನಾವು ಏನೂ ಅಲ್ಲ, ಆದರೆ ಅಂತರಾಳದಿಂದ ಆ ಸ್ವಾಮಿಗೆ ನಮ್ಮಿಂದ ಎಷ್ಟು ಸಾಧ್ಯ ಅಷ್ಟು ಭಕ್ತಿಯಿಂದ ನಮ್ಮ ತಂದೆ ಪೂಜೆ ಮಾಡ್ರೆ ಅವ್ರ ಮಾರ್ಗದರ್ಶನದಿಂದ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ನನಗೆ ಇಷ್ಟೆಲ್ಲ ಕನೆಕ್ಟ್ ಆಗೋರು. ಮುಂದಿನ ಭವಿಷ್ಯ ಏನಾಗುತ್ತೆ. ಆಮೇಲೆ ಇನ್ನೂ ಒಂದು ಲಾಸ್ಟ್ಗೆ ಈ ಜನ್ಮ ಕಳೆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಜನ್ಮ ಏನಾಗ್ತೀನಿ ಅನ್ನೋದನ್ನು ಹೇಳಿದ್ದಾರೆ ಸರ್.
ಏನಾಗ್ಬೋದು ಸರ್, ಯಾವ ಥರ ತಿಳಿಸಿದ್ದಾರೆ ಫ್ಯೂಚರು?
ಫ್ಯೂಚರು ಅಂದರೆ ಅವರು ಮೂಲ ಪುರುಷ ಇದ್ದಾರಲ್ಲ ಸರ್, ನನಗೆ ತುಂಬ ಸಾಕಾಗ್ಬಿಟ್ಟು ನನಗೆ ಆಗೋದೇ ಇಲ್ಲ, ನನಗೆ ಸಾಕು ಇಷ್ಟು ಒದ್ದಾಟಗಳೆಲ್ಲ ಅಂದ್ಬಿಟ್ಟು ಅವರು ಅಷ್ಟರಲ್ಲಿ ಅವರು ಹೋಗಿ ಅವರು ಪಾದ ತೋರಿಸಿದ್ರು ಇಲ್ಲಿವರೆಗೆ, ಮೊಣಕಾಲ್ವರೆಗೆ ಮೂಲ ಪುರುಷ ಅವರು ಪಾದನ. ಅಲ್ಲಿ ಹೋಗಿ ಹಸ್ತ ಇದೆಯಲ್ಲ, ಹಸ್ತದಲ್ಲಿ ನಾನು ಒಂದು ಕೀಟ ಥರ ಅಂಟ್ಕೊಬಿಟ್ಟಿದ್ದೀನಿ. ಅವರು ನೋಡು ನಿನಗೆ ಭೂಮಿಗೆ ಟೈಮ್ ಆಯಿತು, ನೀನು ಇರೋ ಸ್ಥಳಕ್ಕೆ ಹೋಗೋಕ್ಕೆ ಹೋಗು ಅಂತ ಹೇಳ್ತಾವ್ರೆ. ನಾನು ಹೋಗಲ್ಲ, ನನಗೆ ಜನ್ಮ ಸಾಕಾಗ್ಬಿಟ್ಟಿದೆ, ನಾನು ಇಲ್ಲೇ ಇದ್ಬಿಡ್ತೀನಿ, ನಿಮ್ಮ ಪಾದದ ಹತ್ರ ಇದ್ಬಿಡ್ತೀನಿ ಅಂತಲೇ. ಆವಾಗ ಅವರು ಹೇಳೋದು, ನೋಡು ಇನ್ನೊಂದು ಜನ್ಮ ಇದೆ ನಿನಗೆ, ಅದನ್ನು ಮುಗಿಸ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡು ಬಾ, ಬಂದ ಮೇಲೆ ನಿನಗೆ ಏನು ಸ್ಥಾನ ಕೊಡ್ತೀನಿ ಅದನ್ನು ಹೇಳೋರೆ ಸರ್. ನನ್ನನ್ನು ಅವರು ಪಾದದಿಂದ ನೋಡು ಈ ಥರ ಅಂದ್ಬಿಟ್ಟು ಒಂದು ಈ ಗ್ರಹ ಥರ ಗ್ರಹಕ್ಕೆ ಥರ ತಿರ್ಕೊಂಡು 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 ಹೋಗ್ತಾ ಇದ್ದೀನಿ ಗ್ರಹ. ಅಲ್ಲಿ ಒಂದು ಜಾಗ ಅವ್ರ ಹತ್ತಿರದಲ್ಲಿ ಅಲ್ಲಿ ಸುತ್ತಾ ಇದ್ದೀನಿ, ರೌಂಡ್ ಹೊಡಿತಾ ಇದ್ದೀನಿ. ಆವಾಗ ನನಗೆ ಭಯ ಬಂದ್ಬಿಡ್ತು, ನಾನೇ ಗ್ರಹ ಆಗ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಬಾಯಿ ಬಡಿತಾ ಇದ್ದೀನಿ, ಏನಿಲ್ಲ ಅಂದ್ಬಿಟ್ಟು ಈ ಥರ ಆಶೀರ್ವಾದ ಮಾಡಿದ್ರು ಸರ್. ನೀನು ನನ್ನ ಹತ್ತಿರದನ್ನೇ ಇರ್ತೀಯ, ನಿನಗೆ ಈ ಸ್ಥಾನ ಕೊಡ್ತೀನಿ, ನೀನು ಈ ಜನ್ಮ ಆದಮೇಲೆ ಇನ್ನೊಂದು ಜನ್ಮ ಈ ಥರ ಆಗುತ್ತೆ, ನಿನಗೆ ಯಾವಾಗಲೂ ನಾನು ಪ್ರತಿಯೊಬ್ಬರು ದರ್ಶನ ಕೊಡ್ತಾರೆ ಸರ್. ಆ ದರ್ಶನ ನಿನ್ನ ಜೊತೆಗೆ ಇರ್ತಿದ್ದೀನಿ, ನಿನ್ನ ನೆನೆಸ್ದಾಗೆಲ್ಲ ನಾವು ಬಂದು ಇದು ಮಾಡ್ತೀನಿ, ನಿನ್ನ ಕರ್ಮ ಏನಿದೆ ಅದನ್ನು ಕಳ್ಕೊಂಡು ನೆಕ್ಸ್ಟ್ ಜನ್ಮ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅಲ್ಲೇ ಅವ್ರ ಹತ್ರನೇ ಇಟ್ಕೋತಾರೆ.
ಹ್ಞೂ ಹ್ಞೂ
ಆ ತಾಯಿ ಇದ್ದಾರಲ್ಲ, ಅವ್ರ ಜೊತೆನೇ ಆಟ ಆಡಿಕೊಂಡು ನಾನು ಅಲ್ಲೇ ನೆಲೆಸ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ನನ್ನ ಮೂಲ ಸ್ಥಳ ಎಲ್ಲಿ ಏನಿದೆ ಅಲ್ಲಿಗೆ ಹೋಗ್ಬಿಡ್ತೀನಿ.
ಓಕೆ ಓಕೆ
ಹ್ಞೂ
ಸರ್, ಈಗ ನೆಕ್ಸ್ಟ್ ಈಗ ನಮ್ಮ ಒಂದು ಭಾರತದಲ್ಲಿ ಈಗ ಮೋದಿ ಆಗ್ಬೋದು, ಇಲ್ಲ ಇನ್ನೊಬ್ಬರು ಉತ್ತರ ಪ್ರದೇಶದ CM Yogi Adityanath ಅವರು ಕೂಡ, ಅವರು ಒಂದು ಋಷಿ ಪರಂಪರೆಯಿಂದ ಬಂದು ಈ ಭಾರತನ ಆಳ್ವಿಕೆ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಎಷ್ಟೋ ಒಂದಷ್ಟು ಅವರಿಂದ ಈ ಭಾರತ ಏನೋ ಬೇರೆ ಥರದ್ದೊಂದು ವಾತಾವರಣ, ಒಂದು ಹೆಸರು, ಕೀರ್ತಿ ಇದೆಲ್ಲ ಹೊರಗಡೆ ಕಾಣಿಸ್ತಾ ಇದೆ. ವಿಶ್ವಗುರು ಆಗೋದಕ್ಕೆ ಇವರೆಲ್ಲ ಒಂದಷ್ಟು ಇವ್ರ ಕೆಲಸಗಳು ಕೂಡ ಅದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾವೆ ಅನ್ನೋ ವಿಚಾರ ಹೊರಗಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಕಾನ್ಸೆಪ್ಟ್ ಬಗ್ಗೆ, ಇಲ್ಲಾಂದರೆ ಇದೊಂದು ಈಗೇನು ವಿಶ್ವಗುರು ಆಗಕ್ಕೆ ಹೊರಟೈತೆ, ಹೊರಗಡೆ ಎಲ್ಲ ದೇಶಗಳ ಮುಂದೆ ಭಾರತ ಬಂದು ತುಂಬ ಹಿಂದುಳಿದಿತ್ತು.
ನಡೀತು. ಹ್ಞೂ
ಈಗ ಭಾರತನ ಅವಲಂಬಿಸೋ ಒಂದು ವಿಚಾರಗಳನ್ನ ಕೆಲವೊಂದು ಕಡೆ ಬರ್ತಾ ಇದ್ದಾವೆ.
ಹೌದು.
ಇದು ಯಾವ ಥರ ಒಂದು ಬೆಳವಣಿಗೆ, ಇದು ಮುಂದೆ ಏನಾಗುತ್ತೆ, ಇಲ್ಲ ಇದು ಏನಾದರೂ ನಷ್ಟ ಆಗುತ್ತಾ, ಏನಾಗುತ್ತೆ, ಈ ವಿಚಾರ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣವಾ?
ಹಾಂ, ಆಯಿತು.
ಓಕೆ ವೀಕ್ಷಕರೇ, ಇದೊಂದು ನೆಕ್ಸ್ಟ್ ಎಪಿಸೋಡಲ್ಲಿ ಮಿಸ್ ಮಾಡಿದೆ ನೋಡಿ ಈ ವಿಚಾರದ ಬಗ್ಗೆ. ಸೊ ಸರ್ ಏನಂತ ಹೇಳ್ತಾರೆ ಚೆಕ್ ಮಾಡೋಣ. ನಮಸ್ಕಾರ ಸರ್.
ಹ್ಞೂ, ನಮಸ್ತೆ.